ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, Bharat benz ಒಂದು ಗಾಡಿ ಕಳಿಸ್ಕೊಡಿದ್ರು.
ಹ್ಞೂ ರೀ.
ಮಾಡಲ್ ಎಷ್ಟು ಗಾಡಿ?
ಹದಿನೆಂಟರ ಮಾಡ್ಲ್ ಅದು.
ಓನರ್?
ಏನು ರೀ?
ಓನರ್ ಎಷ್ಟಾಗಿದ್ದಾರೆ?
ನಾನೇ ಸೆಕೆಂಡ್ ಪಾರ್ಟಿ, ತಗೊಂಡು ಒಂದು ವರ್ಷ ಆತು ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಐತೆ, ಆರ್ ಸಿ ಕಾರ್ಡ್ ಹಾಕೇನಲ್ಲ ರೀ ಫೋನಿಗೆ ವಾಟ್ಸಪ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನು ಎಂಟು ಲಕ್ಷ ಮಾಡ್ಸಿದ್ದು ನಾನು.
ಹ್ಞೂ.
ಒಂದು ಮೂರುವರೆ ಕಟ್ಟೇನಿ ಈಗ.
ಹ್ಞೂ.
ತಿಂಗಳ ಮೂವತ್ತು ಸಾವಿರ ರೂಪಾಯಿ ಲೋನ್ ಅಂತ ಅದು.
ಹ್ಞೂ.
ಮೂರುವರೆ ಕಟ್ಟೇನಿ ಈಗೆಲ್ಲ ಹನ್ನೆ ಒಟ್ಟು ಹನ್ ಹನ್ನೆರಡು ಕಂತು ನೋಡಿರಿ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ.
ಕ್ಲಿಯರ್ ಮಾಡಿಕೊಡ್ತೀರಾ ಲೋನು?
ಲೋನ್ ನಿಮಗೆ ಕಂಟಿನ್ಯೂ ಬೇಕಪ್ಪ ಅಂದ್ರೆ ಅಲ್ಲೇ ಸೇಮ್ ಕಂಟಿನ್ಯೂ ಮಾಡ್ಕೊಬೋದು.
ಹ್ಞೂ, ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತದೆ?
ಹಾಂ.
ಇ ಎಮ್ I ಎಷ್ಟು ಬರ್ತದೆ ತಿಂಗಳಿಗೆ?
ಏನು ರೀ?
ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತದೆ?
ತಿಂಗಳ ಏನು ಮೂವತ್ತು ಸಾವಿರ ಬರ್ತದೆ ರೀ.
ಹ್ಞೂ, ಎಷ್ಟು ಟನ್ ಪಾಸಿಂಗ್ ಇದು ಗಾಡಿ?
ಗಾಡಿ?
ಎಷ್ಟು ಟನ್ ಪಾಸಿಂಗು?
ಪಾಸಿಂಗ್ ಐವತ್ತೊಂದು ಅದು.
ಐದು ಗಂಟೆನಾ?
ಐವತ್ತೊಂದು ಪಾಸಿಂಗ್.
ಹ್ಞೂ.
ಇನ್ಸೂರೆನ್ಸ್ ಇನ್ನೊಂದು ಎರಡು ತಿಂಗ್ಳು ಇನ್ಸೂರೆನ್ಸ್ ಐತಿ.
ಹ್ಞೂ.
ಆರಕ್ಕಾರು ಹೊಸ ಟೈರ, ಹೊಸ ಹಾಕ್ಸಿ ಒಂದೇ ವಾರ ಆಗಿರೋದು.
ಹ್ಞೂ ಹ್ಞೂ
ಅದು ತ್ರೀ ಬಂಡ್ ಹೊಡ್ಸೀನಿ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನು?
ತ್ರೀ ತ್ರೀ ಬೆಂಡ್. ಹಾಂ.
ಲೊಕೇಶನ್ ಗಾಡಿ ಎಲ್ಲಿ ಬರ್ತದೆ?
ಗಾಡಿ?
ಲೊಕೇಶನ್.
ಲೊಕೇಶನ್ ರೀ, ನೀವು ಯಾವ ಊರು ನಿಮ್ಮದು?
ನಾವು ಯೂಟ್ಯೂಬಿಂದ ಮಾಡಿದ್ದು, ಗಾಡಿ ಕಳಿಸ್ಕೊಟ್ಟಿದ್ರು, ಡೀಟೇಲ್ಸ್ ತಗೊಳಕ್ಕೆ ಫೋನ್ ಮಾಡಿದ್ವಿ.
ಏನು ರೀ?
ಯೂಟ್ಯೂಬಿಂದ ಮಾಡಿದ್ವಿ, ನಿಮ್ಮ ಫ್ರೆಂಡ್ ಕಳಿಸ್ಕೊಟ್ಟಿದ್ರು.
ನೀವು ಮಾತಾಡೋದು ಏನೋ ಕೇಳ್ತಿಲ್ಲ ರೀ.
ಇದು ಲೊಕೇಶನ್ ಎಲ್ಲಿನ ಗಾಡಿ ಇರೋದು?
ಲೊಕೇಶನ್ ಹಾಕ್ಬೇಕಾ ನಿಮಗೆ?
ನಮಗೆಲ್ಲ ನಿಮ್ಮ ಗಾಡಿ ಎಲ್ಲಿ ಇರೋದು?
ಗಾಡಿ ಇರೋದು ಇಲ್ಲ, ಗಾಡಿ ಇರೋದು ಇಲ್ಲಪ್ಪ, ಇಲ್ಲೇ ಹರಿಹರ.
ಹರಿಹರ.
ಕುಮಾರಪಟ್ಣ, ಕುಮಾರಪಟ್ಣ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟ್ ಹಾಕಿದ್ರಲ್ಲ, ಅದ್ರ ಹಾಕಿವಲ್ಲ ರೀ, ಹೆಚ್ಚು ಕಮ್ಮಿ ಒಂದು ಮೂವತ್ತು ನಲ್ವತ್ತು ಸಾವಿರ ಹೆಚ್ಚು ಕಮ್ಮಿ ಬಿಡ್ತೇವೆ ಬೇಕಾರೆ.
ನೀವು ಎಷ್ಟು ಹಾಕಿದ್ದೀರಾ?
ಹನ್ನೆರಡು ಲಕ್ಷ.
ಹನ್ನೆರಡು ಲಕ್ಷನಾ?
ಹನ್ನೆ ಹನ್ನೆರಡು ಇಪ್ಪತ್ತು ಹಾಕ್ಯವನ್ನ. ಹಾಂ, ಹನ್ನೆರಡು ಇಪ್ಪತ್ತು.
ಹ್ಞೂ, ಹನ್ನೆರಡು ಲಕ್ಷ ಇಪ್ಪತ್ತು ಸಾವಿರ ಹಾಕಿದ್ದೀರಾ? ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ ನಮ್ಮ ಯೂಟ್ಯೂಬ್ಗೆ ಅಪ್ಡೇಟ್ ಮಾಡ್ತೀವಿ.
ಹ್ಞೂ, ಹದಿನೆಂಟರ ಮಾಡ್ಲು. ಗಾಡಿ. ಹಾಂ, ಮಾಡಿರಿ.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಚಾನಲ್ ಕಡೆಯಿಂದ.
ಯಾರು ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಅದು ನೀವು ನಿಮ್ಮ ನಮ್ಮ ನಮಗೆ ಮಾತಾಡೋದು ಕ್ಲಿಯರಾಗಿ ಕೇಳ್ತಾ ಇಲ್ಲ ನೀವು.
ಅಣ್ಣ, ನಮ್ಮ ಯೂಟ್ಯೂಬಿಂದ ಮಾಡಿದ್ದು. ನಮ್ಮ ನಿಮ್ಮ ಗಾಡಿನ ಅಪ್ಡೇಟ್ ಮಾಡ್ತೀವಿ.
ಹ್ಞೂ ರೀ.
ನಮ್ಗೆ ನಿಮ್ಮ ನಮ್ಮ ಕಡೆಯಿಂದ ಯಾರು ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಹ್ಞೂ ರೀ, ಹ್ಞೂ ರೀ, ಕೊಡ್ತೇವೆ ಕೊಡ್ತೇವೆ ರೀ, ಆತು ರೀ.
Thank you ಅಣ್ಣ.
ಹಾಂ, ಸರಿ, ಓಕೆ.